ಅಜ್ಜರ, ಈಗ ಇದು ಉಚ್ಚಯ ಹೇಳ್ತಾರಲ್ಲ, ಈ ಉಚ್ಚಯ ಹೇಳಿದ್ರೆ ವಿಶೇಷ ಏನು? ಉಚ್ಚಯ ಅಂತಕ್ಕಂಥದ್ದು ಹೆಸರು ಮೊದಲು ಉಚ್ಚಯ ಅಂತಿದ್ರು ಅಥವಾ ಏನಂತಿದ್ರು? ಮೊದಲಿಂದ ಇತಿಹಾಸ ಏನಿತ್ತು ಅಜ್ಜ ಇದನ್ನ ಹೇಳು.
ಇದಕ್ಕೆ ಉತ್ಸವ ಅನ್ನೋದಲ್ಲ, ಉತ್ಸವ ಅನ್ನೋದಲ್ಲ ಇದಕ್ಕೆ. ಉತ್ಸವ ಅಂತಾರೆ, ಉತ್ಸವ.
ಉತ್ಸವ ಅಂತಾರೆ.
ಉತ್ಸವ ಅಂದ್ರೆ ಪ್ರೇಮ.
ಪ್ರೇಮ ಅದು.
ಉತ್ಸವ.
ಹಾಂ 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 ಪ್ರೇಮದಿಂದ ಆಚರಣೆ
ಆಚರಣೆ ಮಾಡ್ತಕ್ಕಂಥ ಒಂದು ಉತ್ಸವ.
ಹಾಂ ಹಾಂ ಹಾಂ
ಅದಕ್ಕೆ ಉತ್ಸವ ಅಂತ. ಈಗ ಹಿಂದ್ಗಡೆ ಮಂದಿ ಏನು ಹೆಸರಿಟ್ರು ಉತ್ಸವ ಉತ್ಸವ ಅಂತ ಹೊಂಟ್ಬಿಟ್ರು ಅದಕ್ಕೆ.
ಹಾಂ ಹಾಂ ಅಜ್ಜ, ಮತ್ತೆ ಕೆಲವು ಕಡೆಗೆ ತೇರು ಎಳಿತಾರ.
ತೇರು ಅಂದ್ರೆ
ತೇರು ಎಳೆಯೋದಕ್ಕೂ ಮತ್ತು ಈ ಉಚ್ಚಯ ಉತ್ಸವವನ್ನು ಹೇಳಿ ನೀವು ಅಂದ್ರಿ ಅಂದದಕ್ಕೆ ನಾನು ಈ ಮಾತನ್ನು ತೆಗೆದುಕೊಳ್ಳೋಣ. ಉತ್ಸವ ಅಂತ ಹೇಳಿ ನಾವು ಎಲ್ಲ ಆಡು ಭಾಷೆದೊಳಗೆ, ಹಳ್ಳಿ ಭಾಷೆದೊಳಗೆ ಎಲ್ಲರೂ ಏನಂತಾರೆ? ಉಚ್ಚಯ ಉಚ್ಚಯ ಅಂತಾರೆ.
ಉಚ್ಚಯ ಅಂತಾರೆ.
ಈ ಉಚ್ಚಯಿಗೂ ಮತ್ತು ತೇರಿಗೂ ಏನು ವ್ಯತ್ಯಾಸ ಅಜ್ಜ?
ಅದಕ್ಕೆ ಇದಕ್ಕಂದ್ರೆ ಅದಕ್ಕೆ ನಾಲ್ಕು ಗಾಲಿ ಇರ್ತಾವೆ, ಇದಕ್ಕೆ ಎರಡು ಗಾಲಿ ಇರ್ತಾವೆ.
ಹಾಂ ಹಾಂ
ಅದು ಇದು ಒಂದು ಬಂಡಿ ಆಕಾರ ಮಾಡಿ ಅದ್ರಾಗ ಕುಂದ್ರಿಸಿ ಒಂದು ಇದನ್ನು ಕಟ್ಟಿ ಎಳಿತಾರೆ. ಅದನ್ನು ಅದು ದೊಡ್ಡ ಪ್ರಮಾಣ ಇರ್ತದೆ. ಅದಕ್ಕೆ ನಾಲ್ಕು ಗಾಲಿ ಇಟ್ಟಿರ್ತಾರೆ. ಆಮೇಲೆ ಉತ್ಸವ ಅಂತ ಒಂದು ದೊಡ್ಡ ತೇರು ಇರ್ತೈತೆ, ಅದಕ್ಕೆ ದೊಡ್ಡ ಕಳಸ ಇರ್ತೈತೆ, ಅದನ್ನೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವು ತೇರು ಅನ್ನೋದು. ಇದು ಉತ್ಸವ, ಅದು ತೇರು.
ಅಜ್ಜಾರ್, ಮತ್ತು ನಿಮ್ಮ ಹಿಂದಿನ ಕಾಲದೊಳಗೆ ಈಗ ನೋಡ್ರಿದ್ದಾಗ ನಿಮ್ಮ ಕಾಲದಲ್ಲಿ ಯಾವ ರೀತಿಯಾಗಿ ಹಬ್ಬ ಆಚರಣೆಗಳನ್ನು ಮಾಡ್ತಿದ್ರಪ್ಪ?
ಅವಾಗ ಗದ್ದಲೇ ಇರ್ತಿದ್ದಿಲ್ಲ, ಮಂದಿ ಇದ್ದಿಲ್ಲ ಅವಾಗ. ಅವಾಗ ಆಚರಣೆ ಮಾಡ್ಬೇಕು.
ಮತ್ತೆ ಹೆಂಗ್ ಮಾಡ್ತಿದ್ರಿ?
ಅವಾಗ ಯಾಕ್ರಿ ಸಾಬ್ರ?
ನಿಮ್ಮ ಸಂಭ್ರಮಗಳಾದ್ರೂ ಯಾವ ಇದ್ವು ಅವಾಗ?
ಇವ ಇವದ್ದು ಉತ್ಸವ ಉತ್ಸವ ಅಂತಾರಲ್ಲ, ತೇರಿದ್ದಿಲ್ಲ ಅವಾಗ.
ಹಾಂ ಹಾಂ
ಯಾವ ದೇವ್ರು ನೋಡಿ ಬರೀ ಉತ್ಸವ.
ಹಾಂ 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 ಇವ ಇದ್ದು.
ಇವ ಇದ್ವು. ಅವಾಗಿದ್ದನ ಇದು ಉತ್ಸವ ಅಂತತಿ ಈಗ.
ಅವಾಗಿನ ಕಾಲದೊಳಗೆ ಜಾತ್ರೆ ಹೆಂಗ್ ನಡೀತಿತ್ತು? ಈ ಅಂಗಡಿ ಇವೆಲ್ಲ ಯಾವ ರೀತಿ ಇರ್ತಿದ್ವು?
ಏ ಹಿಂಗಿದ್ದಿಲ್ಲ ಬಿಡ್ರಿ ಅದು ಅವಾಗ.
ಏನಿದ್ವಪ್ಪ?
ಅವಾಗೇನಪ್ಪ, ಯಾರು ಒಬ್ಬರು ಒಂದಿವ್ಸ ಮಂಡಳ ತರೋದು, ದಾಣಿ ತರೋದು, ಇಟ್ಕೊಂಡು ಪುಟ್ಟ್ಯಾಗ ಇಟ್ಕೊಂಡು ಕುಂದ್ರೋದು, ಒಂದು ಚೀಲದಾಗ ಇಟ್ಕೊಂಡು ಕುಂದ್ರೋದು, ಅಥವಾ ಸೇರು ಮಂಡಳ ಮಾಡ್ಕೊಂತ ಅವ್ರ ಕಿರಾಣಿ ಅಂಗಡಿ ಮಾಲಕರು ಶೆಟ್ರು ಅವರ ಮಾಡ್ತಾರೆ. ಮಾಡ್ಬೇಕು ದಾಣಿ ಇರ್ತಿದ್ವು, ಬೆಂಡು ಬತ್ತಾಸ ಎಲ್ಲ ಇರ್ತಿದ್ವು. ಅಂದ್ರೆ ಏನೋ ಸಸ್ತ ಕಾಲ. ಸಸ್ತ ಕಾಲ. ಎಂಟಣೆ 1 ರೂಪಾಯಿ ಕೊಟ್ರು ಅಯ್ಯೋ ನಮ್ನ ಯಾರು ಬರ್ಬೇಕಪ್ಪ ಅಂದ.
ನಾನು 1 ರೂಪಾಯಿ ಕೊಟ್ಟು 4 ಸೇರು ಮಂಡಳ.
ಮಂಡಾಳ ಒಂದು.
ಜಾತ್ರೆಗೆ ಎಷ್ಟು ರೂಪಾಯಿ ಒಯ್ತಿದ್ರಪ್ಪ ಆಗಿನ ಕಾಲದಾಗ?
ಅಯ್ಯೋ.
10 ರೂಪಾಯಿ, 8 ರೂಪಾಯಿ.
ಎಷ್ಟು ಅಜ್ಜ?
10 8 ಇಟ.
10 ರೂಪಾಯಿ?
ಹಾಂ.
10 ರೂಪಾಯಿ 8 ರೂಪಾಯಿ ಓದ್ಬಿಡ್ರಿ. ನೀನು ಹೊರದಾಕಿದ್ದಿಲ್ಲ, ಅದ್ರ ನಾವು ಹೊರದಾಕಿಲ್ಲ. ಅಲ್ಲ, 1 ರೂಪಾಯಿ 2 ರೂಪಾಯಿ ಇದ್ದನ ಸಗರ, 1 ರೂಪಾಯಿ 2 ರೂಪಾಯಿ ಇದ್ದನ 10 ರೂಪಾಯಿಗೆ ಹೋಗ್ಬೇಕಾದ್ರೆ ದೊಡ್ಡ ಶ್ರೀಮಂತರ ಅವ್ರು. ಬಿಲ್ಲಿ ಕಾಲ ಅದು. ಪೈಸೆ, ದಮ್ಮಡಿ, ಬಿಲ್ಲಿ ಅವೆಲ್ಲ ಇರ್ತಕ್ಕಂಥ ಕಾಲ.
ದಂಬಡಿ ಅಂದ್ರೆ ಗೊತ್ತಿಲ್ಲ ನಮ್ಗ, ಪೈಸೆ ಗೊತ್ತೈತೆ.
ಅದಕ್ಕಿಂತ ಹಿಂದೆ ದಮ್ಮಡಿ ಅಂತ ಇದ್ವು.
ನೀವು ಜಾತ್ರೆ ಏನ್ ತಗೊಂಡೋಗಿದ್ರಿ ಅವಾಗ?
ಅವಾಗೇನು?
ದಂಬಡಿ.
ದಂಬಡಿ ತೊಗೊಂಡು ಹೋಗೋದು, ಪೈಸೆ 2 ಪೈಸೆ ತೊಗೊಂಡು ಹೋಗೋದು, 3 ಪೈಸೆ ತೊಗೊಂಡು ಹೋಗೋದು. 1 ರೂಪಾಯಿ ಅಂದ್ರೆ ಭಾಳ. ಹಿರಿಯರು 1 ರೂಪಾಯಿ ಕೊಟ್ಟು ಬಿಡೋರು. ಅವು ಕ್ಯಾಕಿ ಹೊಡ್ಕೊಂತ ಹೋಗಿ ಏನು ಬೇಕಾದ್ ಬೇಡದು 1 ರೂಪಾಯಿದಾಗ ಎಲ್ಲ ತಿಂದು ಬಂದ್ಬಿಡೋದು.
ಹ್ಮ್ ಹ್ಮ್ ಏನೇನ್ ತಗೊಂತಿದ್ರಿ ಆಗಿನ ಕಾಲದಾಗ ನೀವು?
1 ರೂಪಾಯಿದಾಗ ಎಲ್ಲ ಆಗದ ಅದು. ಅವ ಬೆಂಡು, ಸೇರು ಮಂಡಾಳ, ಒಗ್ಗರಣೆ, ಮುಟ್ಟಿಗೆ ಇವನ್ನೆಲ್ಲ ತೊಗೊಂಬರ್ರಪ್ಪ.
ಹಾಂ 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 ಈಗ ನಿಮ್ಮ ಕಾಲ್ದಾಗ, ಅವಾಗಿನ ಕಾಲದಾಗ ನೀವು ತೊಗೊಂತಿದ್ರಲ್ಲ ಐಟಮ್ಸು, ಅವು ಏನೇನು ಪಳಾರಗಳನ್ನು ತೊಗೊಂತಿದ್ರಲ್ಲ, ನಿಮ್ಗೆ ಅವಾಗಿನ ಜೋಗಿನ ಸ್ವಾಮಾರ ಅಂಗಡಿ ಏನೂ ಇದ್ದಿಲ್ಲ ಅವಾಗ.
ಏ, ಅವಾಗ.
ಏ, ಅವಾಗ ಯಾವ ಜೋಗ್ಯಾರು ಬರ್ಬೇಕು ಯಪ್ಪ.
ಹಾಂ, ಈಗಿನ ಕಾಲದಾಗ ಎಲ್ಲ ಪಳಾರನು ಸಿಗ್ತೈತಿ ಈಗ.
ಹಾಂ. ಎಲ್ಲ ಸಿಗುತ್ತೆ.
ಆಗಿನ ಕಾಲದ್ದು ಈಗಿನ ಕಾಲದ್ದು ಪಳಾರ ವ್ಯತ್ಯಾಸ ಹೆಂಗೈತಪ್ಪ?
ಭಾಳ ದೂರ ಐತಿ. ಭಾಳ ದೂರ ಐತಿ, ಭಾಳ ದೂರ.
ಏನೇನದ?
ಭಾಳ ದೂರ ಐತಿ ಎಲ್ಲದೂ ದೂರ.
ಏನೇನು ಭಾಳ ದೂರದ?
ಕರ್ಪೂರ ಪ್ಲಾಸ್ಟಿಕ್
ಈಗ ಬರೇ ಪ್ಲಾಸ್ಟಿಕ್ ಬಂದೈತಿ.
ಹಾಂ.
ಅವಾಗ ಎಲ್ಲಿ ಪ್ಲಾಸ್ಟಿಕ್ ಇರ್ಬೇಕು?
ಪ್ಲಾಸ್ಟಿಕ್ ಯಾವ?
ಮತ್ತೆ ಹೆಂಗೆ ಹಾಕಿಸ್ಕೊತಿದ್ರಿ ಅವಾಗ?
ಅವಾಗ ಬರೇ ಅವು ಸಿಲ್ವರು.
ನೀವು ಎದ್ರಾಗ ಹಾಕ್ಸ್ಕೊಂತಿದ್ರಿ?
ಏ, ಇವ ಕ್ಯಾಂಡಿ ಬೆಂಡಿ.
ಕೈ ಚೀಲ ಇಲ್ಲ, ಪೈ ಚೀಲ ಇಲ್ಲ, ಒಲ್ಲಿಗೆ ಒಲ್ಲೆಗ.
ದೋತ್ರದಾಗ?
ದೋತ್ರದಾಗ ಹಾಕ್ಸ್ಕೊಂಬರೋದು.
ಒಲ್ಲಿ ಎಲ್ಲ ದೋತ್ರದಾಗ ಹಾಕ್ಸ್ಕೊಂತಿದ್ರಿ.
ಯಾಕ್ರಿ ಸಾವ್ಕಾರ?
ಹಾಂ.
ದೋತ್ರದಾಗ ಹಾಕ್ಸ್ಕೊಂಬರೋದು.
ಹೌದಲ್ರಿ ಅಜ್ಜ? ಆಗಿನ ಕಾಲನ ಬೇಷ, ಈಗಿನ ಕಾಲ ಬೇಷಪ್ಪ?
ಏ, ಈಗಿಂದ ಚಲೋನಪ್ಪ, ಅದು ಕೂಸು ಸಿಕ್ಕಲ್ಲ.
ಅವಾಗ ಕೂಳು ಸಿಕ್ಕಿಲ್ಲ.
ಹಾಂ ಹಾಂ.
ಹಾಂ.
ಪರಿಸ್ಥಿತಿ ಗಂಭೀರ.
ಭಾಳ ಗಂಭೀರ ಇತ್ತ. ಹಾಂ, ಹ್ಞೂ ಹ್ಞೂ.
ಭಾಳ ಗಂಭೀರ.
ಈಗ ಅನ್ನ ನಂಗೆ ಬೇರೆ ಎಲ್ಲಿ
ಈಗೇನಪ್ಪ, ನಾಯಿ ಸಹಿತ ತಿನ್ನೋಲ್ಲ ಅನ್ನನ.
ಆ ನಮೂನಿ ಎತ್ತೈತಿ ಈಗ.
ಈಗ ಅನ್ನ.
<laughs>
ಎಂತ ಮಾತು ಹೇಳಿಯಪ್ಪ.
ಹೌದು ಹೌದು.
ಹೌದು.
ಹಾಂ.
ಹೋಗ್ಬಿಟ್ಟವಲ್ಲ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಹಂಗೈತಿ ಕಾಲ. ಇವತ್ತು ನೋಡಿ, ಅನ್ನ ಹುಗ್ಗಿ ಮಾಡ್ಯಾರ, ಉಣ್ಣಕ್ಕೆ ಬರೋರಿಲ್ಲ.
ಹ್ಞೂ. ಹಾಂ ಹಾಂ,
ಅವಾಗೆಲ್ಲ.
ಭಾಳ ವ್ಯತ್ಯಾಸ ಐತಿ.
ಅವಾಗ ಇಲ್ಲಿ ಅನ್ನ ಹುಗ್ಗಿ ಮಾಡಿದ್ರೆ
ಹ್ಞೂ
ಏ, ಯಾಕೆಂತ ಅದು
ಕಾಯ್ಕೊಂತ ಕುಂತಾರೆ. ಯಾಕ್ರಿ ಸಾವ್ಕಾರ?
ಹ್ಞೂ ಹ್ಞೂ.
ಒಬ್ರು ಬೂಂದಿ ತಂದ್ರಪ್ಪ ಕಾಯ್ಕೊಂತ ಕೂತ್ಕೊಂಡು.
ಹಾಂ, ಓಕೆ ಓಕೆ.
ಏನು ರೀ?
ಹಾಂ ಹಾಂ, ಓಕೆ. ಹಾಂ, Thanks sir, ನಮಸ್ಕಾರ.
ಹಾಂ, ನಮಸ್ಕಾರ. ನಮಸ್ಕಾರ ರೀ.
Thanks sir, ಒಳ್ಳೆ ಮಾಹಿತಿ ಕೊಟ್ರಿ ಆಗಿನ ಕಾಲದ್ದು ಈಗಿನ ಕಾಲದ ವ್ಯತ್ಯಾಸ.
ನಾನು ಏನು ಮಾಹಿತಿ ಐತಿ ರೀ?